ಯಾವುದೋ ಒಂದು ಫಿಲ್ಮ್ ನೋಡ್ತೀರಿ, ಓಪನಿಂಗ್ ಶಾಟೇ ಅಲ್ಲಿ ಒಂದು ಎವರೆಸ್ಟ್, ಎವರೆಸ್ಟ್ ಇಂದ ಹಂಗೆ ಡ್ರೋನ್ ಕೆಳಗೆ ಬಂದ್ರೆ ಅಲ್ಲಿ ಹೀರೋ ಹೀರೋಯಿನ್ ಒಬ್ರೊಬ್ರನ್ನ ತಪ್ಕೊಂಡು ಹಾಗೇ ಹಿಮಾಲಯದಲ್ಲಿ ಉರುಳ್ಕೊಂಡ್ ಬರ್ತಾರೆ. ಅದನ್ನ ನೋಡಿ ಒಂದು ಕರಡಿ ಡ್ಯಾನ್ಸ್ ಮಾಡ್ತೀವಿ, ಈ ಥರ ಏನೋ ಒಂದು ಶಾಟ್ ಅಲ್ವಾ? ಅಲ್ಲಿ ಆಕ್ಚುಲಿ ಏನ್ ನಡೆದಿರುತ್ತೆ ಅಂದ್ರೆ ಶೂಟಿಂಗ್ ಒಂದೇ ಶಾಟ್ ಅಲ್ಲಿ ಮುಗಿದಿರುತ್ತೆ. ನಾಲ್ಕು ಗಂಟೆಗೆ ಒಬ್ಬ ಒಂದು ಚೀಟಿ ತಗೊಂಡ್ ಬರ್ತಾನೆ, ಸಾರ್ ಲೊಕೇಶನ್ ಚಾರ್ಜ್ ಇಷ್ಟು, ಡ್ರೋನ್ ಹೈಯರ್ ಇಷ್ಟು, ಡ್ರೋನ್ ಆಪರೇಟರ್ ಇಷ್ಟು, ಹೀರೋಯಿನ್ ಮೇಕಪ್ ಇಷ್ಟು, ಹೀರೋ ಹೇರ್ ಸ್ಟೈಲ್ ಇಷ್ಟು, ಕ್ಯಾರವನ್ ಇಷ್ಟು. ಈ ಬಿಲ್ ಕಟ್ಟೋರು ಯಾರು? ಈ ಬಿಲ್ಲನ್ ಕಟ್ಟೋರು ಯಾರು ಸರ್? ಕರಿಮಣೆ ಮಾಲೆ ನಾನಲ್ಲ ನಾನಲ್ಲ ಅಂತ ಎಲ್ರು ಹೋಗ್ಬಿಡ್ತಾರೆ, ಕಟ್ಟೋರು ಒಬ್ರೇ, ನಮ್ ನಿರ್ಮಾಪಕರು. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನೀವು ನೋಡುವಂತಹ ಪ್ರತಿ ಒಂದು ಚಿತ್ರದ ಪ್ರತಿ ಒಂದು ಶಾಟ್, ಪ್ರತಿ ಒಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ, ಒಂದ್ ಖರ್ಚು ಅಂತ ಇರುತ್ತೆ. ಅದನ್ನ ನಿಭಾಯಿಸೋರು ಯಾರು? ಅವರೇ ಪ್ರೊಡ್ಯೂಸರ್. ಹಾಗಾಗಿ ಈ ಪ್ರೊಡ್ಯೂಸರ್ ಹೆಂಗೆ ಎಂತ ಎಂತ ಕೆಲಸ ಅಂದ್ರೆ ನೀವು ಕಣ್ಣಾರ್ ನೋಡ್ಬೇಕು. ಅದು ಪ್ರೀ ಪ್ರೊಡಕ್ಷನ್ ಶುರುವಾಗಿ production, post production, distribution, poster ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು. ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸಲ್ಲಿ ಒಬ್ಬ ಚಿತ್ರರಸಿಕ ಬಂದ ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ ಅವನು, ಅವನ್ ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನು ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋರು ಒಬ್ಬರು ಆರು ಕೋಟಿ ಜನ ವಾಪಸ್ ಕೊಡ್ತಾರ ಆ ದುಡ್ಡನ್ನ. ಅಂತ ಅದ್ಭುತವಾದಂತ ಕೆಲಸ ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು. ನೀವು ಹೆಂಗ್ ಬೇಕಾದ್ರೆ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ, ಹೆಂಗ್ ಬೇಕಾದ್ರೆ ವಿಂಗಡಿಸಿ ನೀವು, black and white, colour, CinemaScope, blockbuster, pan India, ಹೆಂಗ್ ಬೇಕಾದ್ರೆ ವಿಂಗಡಿಸಿ. ಆ ಎಲ್ಲಾ ವಿಂಗಡಣೆಯಲ್ಲೂ ಸಿಂಹ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು. ಹಾಗಾಗಿ ಆ ನಿರ್ಮಾಪಕರು ಎಲ್ರಿಗೂ ಧನ್ಯವಾದಗಳು. ಈಗ ನಾನು ನೂರ್ ನಲ್ವತ್ತು ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ, ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದವರೆಗೂ ಆ ಎಲ್ಲಾ ನಿರ್ಮಾಪಕರಿಗೂ thanks ಹೇಳುವಂತ ಸಮಯ. Thank you very much, thank you very much, thank you very much. ಯಾಕಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು, ಸಿ ನಾವೆಲ್ಲರೂ ಕೊನೆಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆಯಿಂದ, ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು, ಒಂದು ಅವಕಾಶ ಕೊಡೋದು ಒಬ್ಬ ನಿರ್ಮಾಪಕ. ಅಂಡ್ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ. ಅದನ್ನ ಕೊಡುವಂತ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನಾವು ನಮನಗಳನ್ನ ಸಲ್ಲಿಸಲೇಬೇಕು. ಹಾಗಾಗಿ to the entire producer team, ಈ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು. ಇವರೆಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನಲವತ್ತು ವರ್ಷಗಳ ಕನಸಂತೆ. ಆದ್ರೆ ಬಣಕರ್ ಹೇಳ್ತಾ ಇದ್ರು, ಹೇಳಿದ ಟೈಮಲ್ಲಿ ಹೇಳಿದ ಬಜೆಟ್ ಅಲ್ಲಿ ಮುಗಿಸಿದಂತ ಸೂಪರ್ ಹಿಟ್ ಚಿತ್ರ ಅಂತ. ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್. ಇದನ್ನ ಇನಾಗ್ರೇಷನ್ ಸದ್ಯದಲ್ಲೇ ಮಾಡ್ತಿದ್ದಾರೆ. ಈ ಕಟ್ಟಡ ಬರೀ ಈ roof, floor, marble, walls, wallpaper ಅನ್ನೋ ಬರೀ ಕಟ್ಟಡವಾಗಿಲ್ಲದೆ ಅದ್ಭುತವಾದಂಥ ಕಥೆಗಳು ಹುಟ್ಟದಂಥ ಜಾಗ ಆಗ್ಲಿ, ಅದ್ಭುತವಾದಂಥ ಚಿತ್ರರಂಗದ ಏಳಿಗೆಗೆ ಕಾರಣ ಆಗುವಂತ ನಿರ್ಧಾರಗಳನ್ನ ತಗೊಂಡಂತ ಜಾಗವಾಗ್ಲಿ, ಚಿತ್ರರಂಗದಲ್ಲಿ ಇರುವಂತ ಮನಸ್ತಾಪಗಳು, ವೈಮನಸ್ಸುಗಳನ್ನ ಪರಿಹಾರ ಸಿಕ್ಕದಂತ ಜಾಗವಾಗ್ಲಿ. ಹೇಗೆ ರಾಜಕೀಯಕ್ಕೆ ಒಂದು ವಿಧಾನಸೌಧ ಸಿಕ್ಕಿದೆಯೋ ಅದೇ ತರ ಚಿತ್ರರಂಗಕ್ಕೆ ಶೋಭೆ ತರುವಂತ ಜಾಗವಾಗ್ಲಿ ನಿಮ್ಮ ಈ kanisam ಕಟ್ಟಡ. ಅಭಿನಂದನೆಗಳು. Good luck to you, good luck, good luck, good luck.